ವರ್ಷ 25ರಿಂದ 30 ಕ್ವಿಂಟಲ್ ನಮಗೆ ಎಕ್ಸ್ಟ್ರಾ ಬರ್ತಾನೆ ಇದೆ ಪ್ರತಿ ರೆಗ್ಯುಲರ್ ಸರ್.
ಬಿಡ್ದಂಗೆ ವರ್ಷದಲ್ಲಿ ಎರಡು ಸಮಯದಲ್ಲಿ.
ಒಂದು ವರ್ಷನೂ ನಾವು ತಪ್ಸಲ್ಲ, ಮಾಡ್ತಾ.
ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ಶ್ರೀನಿವಾಸ್ ಅಂತೇಳಿ ವೆಂಕಟೇಶ್ ನಗರ, ನಿಮಗೆ ಶಿವಮೊಗ್ಗದಿಂದ 5 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಇರ್ತಕ್ಕಂಥ ಈ ಅಸೋಡಿ ರೂಟಲ್ಲಿ ಇರ್ತಕ್ಕಂಥ ತೋಟದಲ್ಲಿ, ಶ್ರೀನಿವಾಸ್ ಅವ್ರ ತೋಟದಲ್ಲಿ ಇದೀವಿ ನಾವು ಇವತ್ತು. ಸೊ ಇವ್ರ ತೋಟಕ್ಕೆ ನಾನು ಕಳೆದ 4-5 ವರ್ಷ ಆಯ್ತು ಸರ್, 5 ವರ್ಷದಿಂದನೂ ವೈಜ್ಞಾನಿಕವಾಗಿ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಮಾಹಿತಿ ಕೊಡ್ತಾ ಮತ್ತೆ ರೋಗ ಕೀಟಗಳ ಬಗ್ಗೆ ಮಾಹಿತಿ ಕೊಡ್ತಾ ಬಂದಿದ್ದೀವಿ.
5 ವರ್ಷ, 5 ವರ್ಷ.
ಇವರು ರೆಗ್ಯುಲರ್ ಆಗಿ ಹೆಚ್ಚು ಅನ್ನಪೂರ್ಣನ ಉಪಯೋಗ ಮಾಡ್ತಾ ಇದ್ದಾರೆ. ಸೊ ಅವರ ಅನಿಸಿಕೆ ಏನು, ಅವರ ಅನುಭವ ಏನು, ಮತ್ತೆ ಅವರಿಗೆ ಎಷ್ಟು ಇಲ್ಲಿ ಚೆನ್ನಾಗಿದೆಯಾ ಹೇಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ಅವ್ರ ಬಾಯಿಂದಾನೆ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ಹೇಳ್ಬಿಡಿ, ನಿಮ್ದು ಈ ಊರು ಎಲ್ಲ ಹೇಳಿ.
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ.
ಹಾಂ,
ಈಗ ನಮಗೆ ಮಲ್ಟಿಪ್ಲೆಕ್ಸ್ ಕಂಪ್ನಿಯವರು ಮಾರುತಿಯವರು ಹಿಂಗೆ ಪರಿಚಯ ಆದರು ನಮಗೆ.
ಮಲ್ಟಿ.
5 ವರ್ಷದ ಕೆಳಗಡೆ ನಮ್ಮ ತೋಟ ಅಷ್ಟು ಇಂಪ್ರೂವ್ಮೆಂಟ್ ಕಂಡಿರಲಿಲ್ಲ. ಆಮೇಲೆ ಇವ್ರು ನಮಗೆ ಪರಿಚಯ ಆದ ಮೇಲೆ ನಮ್ಮ ತೋಟಕ್ಕೆ ಪ್ರತಿ ವರ್ಷ ಬರ್ತಾರೆ ಇರ್ತಾರೆ ಫೀಲ್ಡಿಗೆ. ಒಂದು ರೋಗ ಇದಾಗಿರ್ಬೋದು, ಕೊಳೆ ರೋಗ ಆಗಿರ್ಬೋದು, ಪ್ಲಸ್ ಗೊಬ್ಬರ ಯಾವ್ದು ಹಾಕಬೇಕು, ನಿಮಗೆ ಔಷಧಿ ಯಾವ್ದು ಕೊಡಬೇಕು, ಪ್ರತಿ ವರ್ಷ ಅವರೇ ಬಂದುಬಿಟ್ಟು ನಮಗೆ ರೆಗ್ಯುಲರ್ ಅವರೇ ಮೆಡಿಸಿನ್, ನಿತ್ಯ ಮೆಡಿಸಿನ್ ಕೊಟ್ಟು ನಮಗೆ ಅವರೇ ನಮ್ಮನ್ನ ಪ್ರತಿ ವರ್ಷ ಇಂಪ್ರೂವ್ಮೆಂಟ್ ತುಂಬ ಚೆನ್ನಾಗ್ತಿದೆ ನಮ್ಮ ತೋಟ. ಪ್ರತಿ ವರ್ಷ 25ರಿಂದ 30 ಕ್ವಿಂಟಲ್ ನಮಗೆ ಎಕ್ಸ್ಟ್ರಾ ಬರ್ತಾನೆ ಇದೆ. ಆದ್ರಿಂದ ನಾವು ತುಂಬಾ ಅನ್ನಪೂರ್ಣನೇ ನಾವು ಬಳಕೆ ಮಾಡ್ತಾ ಇದೀವಿ.
ಸೊ ಇವರು ಕಳೆದ 5 ವರ್ಷದಿಂದನೂ ನಿಮಗೆ ಮಧ್ಯದಲ್ಲಿ ಏನೋ ಗ್ಯಾಪ್ ಆಗಿದೆಯಾ ಸರ್?
ಇಲ್ಲ ಇಲ್ಲ ಇಲ್ಲ, ಗ್ಯಾಪ್ ಏನಾಗಿಲ್ಲ.
ಪ್ರತಿ ವರ್ಷನೂ ಅನ್ನಪೂರ್ಣ ರೆಗ್ಯುಲರ್ ಆಗಿ ಬಳಕೆ ಮಾಡಿರ್ತಕ್ಕಂಥ ತೋಟ ಇದು.
ಹೌದು
ಎಸ್ಪೆಷಲಿ ಇವರು ಎಲ್ಲೂ ಸಹಿತ ಡೈವರ್ಟ್ ಆಗದೇನೆ, ಸರ್ ನಾನು ಸಾವಯವ ಕೊಟ್ಟಿಗೆ ಗೊಬ್ಬರಕ್ಕಿಂತನೂ ನಮಗೆ ಇದೇ ಚೆನ್ನಾಗಾಗುತ್ತೆ ಸರ್, ಇದರಲ್ಲೇ ರಿಸಲ್ಟ್ ಬರ್ತಾ ಇದೆ, ನನಗೆ ಅನ್ನಪೂರ್ಣನೇ ಕೊಡಿ ಅಂತೇಳಿ ರೆಗ್ಯುಲರ್ ಆಗಿ ಬಳಕೆ ಮಾಡ್ತಾ ಇದ್ದಾರೆ.
ಹೌದು
ಸೊ ಸಸಿ ಗಿಡಗಳು ನೋಡ್ಬೋದು ನೀವು, ಬಹಳ ಚೆನ್ನಾಗಾಗಿದೆ.
ಹೌದು, ಗೊನೆಗಳು ಆಗ್ಬೋದು.
ಹಳೆ ಗಿಡಗಳಲ್ಲೂ ಸಹಿತ ಇಂಪ್ರೂವ್ ಆಗಿದೆ. ನಿಮಗೆ ಇಳುವರಿಲೇ ಅವರಿಗೆ ಗೊತ್ತಾಗಿದೆ, ಸೊ ಚೆನ್ನಾಗಿ ಅನಿಸಿದೆ ಅಂತೇಳಿ.
ಹೌದು ಹೌದು,
ಸೊ ಅನ್ನಪೂರ್ಣ ನೀವು ಬೇರೆ ಇವರು ಯಾವುದೇ ಅನ್ನಪೂರ್ಣ ಕಾಸ್ಟ್ ಆಗತ್ತೆ ಅಂತ ತುಂಬಾ ರೈತರು ಹೇಳ್ತಾರೆ, ಬಟ್ ಇವರು ನಿಮಗೆ ಅದರಲ್ಲಿ ಇರ್ತಕ್ಕಂಥ ಕ್ವಾಲಿಟಿ ನೋಡಿ ಹೆಚ್ಚು ಅನ್ನಪೂರ್ಣ ಬಳಕೆ ಮಾಡ್ತಾ ಇದ್ದಾರೆ. ಸರ್, ನಿಮ್ಮಲ್ಲಿ ಈಗ ನಡಿಗೆ ಗಿಡಗಳು ಜಾಸ್ತಿ ಇರೋದ್ರಿಂದ ನೀವು ಹೇಗೆ ಅನ್ನಪೂರ್ಣ ಹೇಗೆ ಎಷ್ಟು ಕೆಜಿ ಒಂದು ಗಿಡಕ್ಕೆ ಕೊಡ್ತಾ ಇದ್ದೀರಿ ಹೇಗೆ?
ಹಾಂ ಹೌದು ಸರ್. ಇವಾಗ ನಮ್ಮದು ತುಂಬ ಹಳೆಯ ಮರಗಳಿಗೆ ಸರ್, ನೋಡಿ ಸರ್, ಈ ಮರ, ಈ ಮರಗಳಿಗೆ ನಾವು ಮಿನಿಮಮ್ 2 kg ಕೊಡ್ತಾ ಇದ್ವಿ.
ಹಾಂ ಹಾಂ
ಒಂದು 500ರಿಂದ 550 ಗ್ರಾಮ್ ನಮ್ಮ ಕಾಂಪ್ಲೆಕ್ಸ್ ಸೀಮೆ ಗೊಬ್ಬರ, super urea, green potash, ನವಜೀವನ ಅವು ಕೊಡ್ತಾ ಇದೀವಿ ಸರ್.
so okay ಹಾಂ ಓಕೆ
ಆಯಿತಾ? ಈ ಸೊಸೆ ಗಿಡಗಳು, ಈ ಗಿಡಗಳಿಗೆ ಇದು 3 ವರ್ಷದ ಗಿಡಗಳು, ಇದಕ್ಕೆ ಒಂದು ಅರ್ಧ 1 kg ತಪ್ಪರೆ 3/4 kg ಕೊಡ್ತಾ ಇದೀವಿ ಸರ್.
ಓಕೆ ಓಕೆ
ಸೀಮೆ ಗೊಬ್ಬರ ಬಂದು 400 ಗ್ರಾಮು ಸರ್.
ಹಾಂ, ನೀವು ಈಗ ನಡಿಗೆ ಜಾಸ್ತಿ ಇರೋದ್ರಿಂದ ಏನು ಮಾಡಿದ್ದೀರಾ, ಎರಡು ಗಿಡದ
ಹ್ಞೂ ಹಾಂ ಸೆಂಟ್. ಹ್ಞೂ ಸರ್, 2 ಗಿಡಕ್ಕೆ ಫುಲ್ ಮಾಡಿದ್ದೀವಿ ಸರ್.
ಮಧ್ಯದಲ್ಲೇ ನೀವು ಎರಡು ಗಿಡಕ್ಕೂ ಪೋಷಕಾಂಶಗಳು ಸರಾಗವಾಗಿ ಸಿಗ್ಲಿ ಅನ್ನೋ ಉದ್ದೇಶದಿಂದ ನೀವು ಫಸ್ಟ್ ಮಣ್ಣು ಬಿಡಿಸಿ ಅಲ್ಲಿಗೆ ನೀವು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿ ಅನ್ನಪೂರ್ಣ ಹಾಕಿ ನೀವು ಇದನ್ನೇ ಮುಚ್ತಾ ಇದ್ದೀರಿ.
ಹೌದು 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 ಸರ್, ಹೌದು ಹೌದು ಹೌದು. ಹ್ಞೂ ಮತ್ತೆ ತುಂಬ ಬೇರು ನಾವು ಓಪನ್ ಮಾಡಲ್ಲ ಸರ್, ನಾವು ಬೇರು ಜಾಸ್ತಿ ಓಪನ್ ಮಾಡಲ್ಲ.
ಓಕೆ.
ಮೇಲೇನೆ ತೆಗಿತೀವಿ, ಅದನ್ನೇ ಮಣ್ಣು ಮುಚ್ತಾ ಇದೀವಿ ಸರ್ ನಾವು.
ಹೊಸ ಮಣ್ಣುಗಳನ್ನೇನು ಬಳಕೆ ಮಾಡಿಲ್ಲ?
ಹೊಸ ಮಣ್ಣು ಬಳಕೆ ಮಾಡಿಲ್ಲ ಸರ್, ಇವತ್ತಿಗೂ ನಾವು ಬಳಕೆ ಮಾಡಿಲ್ಲ.
ಓಕೆ ಓಕೆ ಓಕೆ. ಇರೋ ಸರ್, ಈಗ ನೀವು ಸಗಣಿ ಗೊಬ್ಬರ ನೀವು ಮುಂಚೆ ತರಿಸ್ತಾ ಇದ್ರಿ, ಅದಕ್ಕೂ ನಿಮಗೆ ಇದಕ್ಕೂ ಏನಾದರೂ ಡಿಫ್ರೆನ್ಸ್ ಕಂಡಿದೆಯಾ ಹೇಗೆ ನಿಮಗೆ?
ನಾವು ಸಗಣಿ ಗೊಬ್ಬರ ಹಾಕಿದಾಗ ಅದು ಅಷ್ಟು ನಮಗೆ ಐಡಿಯಾ ಇಲ್ಲ ಸರ್ ಅದು, ಯಾಕಂದರೆ ನಮ್ಮ ಫಾದರ್ ಮಾಡ್ತಾಯಿದ್ರು, ಅಷ್ಟು ಐಡಿಯಾ ಇರಲಿಲ್ಲ.
ಹಾಂ, ಓಕೆ ಓಕೆ. ಹಾಂ
ನಾವು ಸಗಣಿ ಗೊಬ್ಬರ ಬಿಟ್ಟೆ ಆ್ಯಕ್ಚುಲಿ 5ರಿಂದ 6 ವರ್ಷ ಆಗೋಗಿದೆ ನಾವು.
ಹಾಂ.
ಆಯಿತಾ? ಮೊದಲೇ ಗೋಡು ಹಾಕಿ ಕೆರೆ ಪಕ್ಕದಿಂದ ಗೋಡೆಲ್ಲ ಹಾಕ್ತಾ ಇದ್ವಿ, ಅದನ್ನ ಗೋಡೆಲ್ಲ ಸ್ಟಾಪ್ ಮಾಡ್ಬಿಟ್ಟಿವಿ ನಾವು.
ನಾವು ಬಂದು ಆದಮೇಲೆ ನಿಮಗೆ ನೀವು ಒಂದು ಕೊಟ್ಟಿಗೆ ಕೆರೆಗೋಡನ್ನ ಬಿಡಿಸಿದ್ದೀವಿ, ಬಸಿ ಕಾಲುವೆಗಳನ್ನ ಹೆಚ್ಚು ಅದನ್ನು ಆಳ ಮಾಡಿಸಿದ್ದೀವಿ.
ಹಾಂ, ನೀವು ಊರ ಮೇಲೆ ನಾವು ಅವೆಲ್ಲ ಸ್ಟಾಪ್ ಮಾಡಿದ್ವಿ. ಹೌದು ಸರ್, ಬಿಡಿಸಿದ್ದೀವಿ. ಹೌದು ಸರ್, ಜಾಸ್ತಿ ಮಾಡಿದ್ದೀವಿ, ಸ್ವಲ್ಪ ಆಳ ಮಾಡಿಸಿದೀವಿ, ತುಂಬ ಡೀಪಾಗಿ ಹಿಡ್ದಿದ್ದೀವಿ ನಾವು.
ಓಕೆ ಓಕೆ.
ಆಯಿತಾ? ಒಂದು 2 2.5 ಅಡಿ
ಆಮೇಲೆ ನೀವು ಸರಾಗವಾಗಿ ಪ್ರತಿ ವರ್ಷನೂ ಪೋಷಕಾಂಶಗಳನ್ನ ಬಿಡ್ದಂಗೆ ವರ್ಷದಲ್ಲಿ ಎರಡು ಸಮಯದಲ್ಲಿ.
ಪ್ರತಿ ರೆಗ್ಯುಲರ್ ಸರ್, ಒಂದು ವರ್ಷನೂ ನಾವು ತಪ್ಸಲ್ಲ ಮಾಡ್ತಾ, ವರ್ಷದಲ್ಲಿ 2 ಟೈಮ್ ಹಾಕ್ತೀವಿ ಸರ್. ಮಳೆ ಶುರು ಆಗೋ ಟೈಮಲ್ಲಿ ಒಂದು ಓಪನ್ ಆಗಿ ನಾವು ಕಾಂಪ್ಲೆಕ್ಸ್ ಗೊಬ್ಬರ ಹಾಕ್ಬಿಡ್ತೀವಿ.
ಹಾಂ,
ಇವಾಗ ಮಾತ್ರ ಪ್ರತಿ ವರ್ಷ ಈ ಗೊಬ್ಬರ ಹಾಕ್ತೀವಿ ಸರ್, ಅನ್ನಪೂರ್ಣನ ಹಾಕ್ತೀವಿ.
ಪ್ರತಿ ವರ್ಷ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನೀವು ಅನ್ನಪೂರ್ಣ ವಿತ್ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡ್ತಾ ಬಂದಿದ್ದೀವಿ.
ಹಾಂ, ರಾಸಾಯನಿಕ ಗೊಬ್ಬರ ಹಾಕ್ತೀವಿ ಸರ್ ನಾವು. ಹೌದು ಸರ್.
ಓಕೆ, ನಿಮಗೆ ಈಗ ಲಾಸ್ಟ್ ಇಯರ್ ಎಷ್ಟಿತ್ತು ಸರ್, ಈ ವರ್ಷ ನಿಮಗೆ ಅಂದಾಜು ಎಷ್ಟಾಗ್ಬೋದು ಅಂತ?
ಒಂದು ಪ್ರತಿ ವರ್ಷ ಸರ್ ಒಂದು 20 ಕ್ವಿಂಟಲ್ ಅಂತೂ ಮ್ಯಾಕ್ಸಿಮಮ್ ಜಾಸ್ತಿ ಆಗುತ್ತೆ ಸರ್, ಪ್ರತಿ ವರ್ಷನೂ. ಪ್ರತಿ ವರ್ಷನೂ.
ಹ್ಞೂ.
ಗಿಡಗಳು ಅಷ್ಟೇ ಸ್ವಲ್ಪ ರೋಗಗಳು ಕಡಿಮೆ ಆಗಿದ್ದಾವೆ.
ಹಾಂ, ಹೆಚ್ಚು ಹಿಡುಮುಂಡಿಗೆ ಇತ್ತು ನಿಮಗೆ ಮುಂಚೆ.
ಹಾಂ,
ನಾನು ಬಂದುವಾಗ ತುಂಬ ಗರಿಗಳ ಸಂಖ್ಯೆನೇ ಕಡಿಮೆ ಇತ್ತು.
ತುಂಬ ಇತ್ತು ಸರ್ ಅದು. ಹೌದೌದು ಹೌದೌದು ಸರ್.
ಸೊ ಈಗ ನಿಮಗೆ
ಗರಿಗಳು ಸ್ವಲ್ಪ ಸ್ಪ್ರೆಡ್ ಆಗಿದೆ, ಒಳ್ಳೆ ಛತ್ರಿ ಥರ ಹರಡಿದ್ದಾವೆ ನಮಗೆ. ಮೊದಲೇ ಯಾರ ಸ್ವಲ್ಪ ಹಿಂಗೆ ಸ್ಟ್ರೈಟ್ ಇತ್ತು ಅದು. ಹಾಂ, ಹೌದೌದು, ಕುರ್ಕಲ ಇತ್ತು.
ಹಿಂಗೆ ಕುರ್ಚಲ ಗರಿಗಳೆಲ್ಲ ಕುರ್ಚಲಿತ್ತು.
ಒಂದು ವರ್ಷ ಈ ಭಾಗ ಮಾಡ್ತೀವಿ, ಒಂದು ವರ್ಷ ಈ ಭಾಗ ಮಾಡ್ತೀವಿ ಸರ್.
ಹಾಂ, Okay okay.
ಆ ಟೈಪ್ ಮಾಡ್ತೀವಿ ಸರ್.
ಎಷ್ಟೋ ರೈತರು ನಮಗೆ ಅನ್ನಪೂರ್ಣ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ಹೇಳ್ತಾರೆ.
ಹಾಂ,
ಸೊ ಅನ್ನಪೂರ್ಣದಕ್ಕೂ ಬೇರೆ ಗೊಬ್ಬರಗಳಿಗೂ ಭಾಳ ವ್ಯತ್ಯಾಸ ಆಗ್ತದೆ. ಅನ್ನಪೂರ್ಣದಲ್ಲಿ ನಿಮಗೆ ಅನ್ನಪೂರ್ಣ ಬಂದು ಜೈವಿಕ ಸಾವಯವ ಗೊಬ್ಬರ. ಅದರಲ್ಲಿ ಅನ್ನಪೂರ್ಣದಲ್ಲಿ 60% ತೆಂಗಿನ ನಾರು, 10% ಬೇವಿನ ಹಿಂಡಿ, 10% ಅರಳಿ ಹಿಂಡಿ, 10% ಹೊಂಗೆ ಹಿಂಡಿ, 20% ಎರೆಹುಳ ಗೊಬ್ಬರ. ಇದರ ಜೊತೆಗೆ ಜೈವಿಕ ಜೀವಾಣುಗಳಾದ ಸಾರಜನಕ ಸ್ಥಿರೀಕರಣ ಬ್ಯಾಕ್ಟೀರಿಯಾ, ರಂಜಕ ಸ್ಥಿರೀಕರಣ ಬ್ಯಾಕ್ಟೀರಿಯಾ, ಪೊಟ್ಯಾಶ್ ಮೊಬಲೈಸಿಂಗ್ ಬ್ಯಾಕ್ಟೀರಿಯಾಗಳನ್ನ ಜೊತೆಗೆ ಟ್ರೈಕೋಡರ್ಮಾ ವಿರಿಡೆ, ಇಷ್ಟು ಜೈವಿಕ ಜೀವಾಣುಗಳನ್ನ ಮಿಶ್ರಣ ಆಗಿರ್ತದೆ. ಜೊತೆಗೆ ಇದರಲ್ಲಿ ಏನು ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಅರಳೆ ಹಿಂಡಿ ಏನಿದೆ ಇದನ್ನ ಆಯಿಲ್ನ ತೆಗಿದೇನೆ ಡೈರೆಕ್ಟಾಗಿ ಬೀಜಗಳನ್ನೇ ಕ್ರಷ್ ಮಾಡಿ ಹಾಕ್ತಕ್ಕಂಥದ್ದು. ಇದು ಸಾವಯವ ಗೊಬ್ಬರಗಳಲ್ಲೇ ಅತಿ ಉತ್ತಮವಾದ ಜೈವಿಕ ಸತ್ವಭರಿತ ಸಾವಯವ ಗೊಬ್ಬರ ಸಹಕಾರಿಯಾಗಿರ್ತದೆ. ಜೊತೆಗೆ ನಿಮಗೆ ಇದು ನೀವು ನೋಡ್ಬೋದು, ನಿಮಗೆ ಕೊಟ್ಟಿಗೆ ಗೊಬ್ಬರನ ಕೊಟ್ಟಿಗೆ ಗೊಬ್ಬರಕ್ಕಿಂತ ಹೆಚ್ಚು ಜೈವಿಕ ಜೀವಾಣುಗಳನ್ನ ಹೊಂದಿರುತ್ತೆ, ಲಕ್ಷಾಂತರ ಜೀವಾಣುಗಳನ್ನ ಹೊಂದಿರುತ್ತೆ. ಎಷ್ಟು ತೇವಾಂಶ ಇದೆ ನೋಡಿ.
ಹೌದು.
ಸೊ ತೇವಾಂಶ ಇರೋದ್ರಿಂದ ನಿಮಗೆ ಮೈಕ್ರೋ ಆರ್ಗನಿಸಮ್ಸ್ ಚೆನ್ನಾಗಿರ್ತದೆ. ಇದರಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಯಾವುದೇ ಕಳೆ ಬೀಜಗಳಿಲ್ಲ. ಸೊ ಇದರಲ್ಲಿ ಯಾವುದೇ ಮಣ್ಣಿಲ್ಲ. ಸೊ ನೀವು ಯಾವುದೇ ಬೇರೆ ಗೊಬ್ಬರಗಳನ್ನ ತಗೊಂಡು ನೀವು ನೀರಲ್ಲಿ ಮಿಶ್ರಣ ಮಾಡಿದಾಗ ಗೊತ್ತಾಗ್ಬಿಡ್ತದೆ. ಸೊ ಮಣ್ಣಿದ್ರೆ ಕೆಳಗಡೆ ಸಿಲ್ಟಾಗಿ ಕೂತ್ಕೊಂಡ್ಬಿಡುತ್ತೆ.
ಹೌದು ಸರ್.
ಸೊ ಅದೇ ನೀವು ಅನ್ನಪೂರ್ಣನ ನೀವು ಯಾವುದೇ ನೀರಲ್ಲಿ ಮಿಶ್ರಣ ಮಾಡಿದ್ರು ಸಹಿತ ಸೊ ನಿಮ್ಗೆ ಯಾವುದೇ ಮಣ್ಣು ಸಿಗೋದಿಲ್ಲ, ಮತ್ತೆ ಕಳೆ ಬೀಜಗಳು ಸಿಗೋದಿಲ್ಲ, ಎಲ್ಲದರಿಂದ ಮುಕ್ತವಾಗಿರ್ತದೆ. ಮತ್ತೆ ಇದು ನಿಮಗೆ ಬೇರು ಭಾಗದಲ್ಲಿ ಕೊಡೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳಿದ್ರೆ, ನೀವು ಸುತ್ತು ಬಿಡಿಸಿ ಅಥವಾ ನೀವೇನೋ ಎರಡು ಗಿಡದ ಮಧ್ಯದಲ್ಲಿ ಕೊಡ್ತಾ ಇದ್ದೀರಿ. ಇದು ನಿಮಗೆ ಎಷ್ಟೋ ರೈತರು ಹೇಳ್ತಾರೆ 30 kg ಬ್ಯಾಗ ಅಂತ ಹೇಳ್ತಾರೆ. 30 kg bag ಅಂದ್ರೂ ಇದು 50 kg bag ನೋಡ್ದಂಗೆ ಆಗ್ತದೆ ನಿಮಗೆ. ಇದರಲ್ಲಿ ಮಣ್ಣಿರೋದಿಲ್ಲ. ಸೊ ನಿಮಗೆ 30 kgಗಿಂತನೂ 50 kg bag ನೋಡ್ದಂಗೆ ಆಗುತ್ತೆ. ಇದರಲ್ಲಿ ಕೋಕೋ ಫೀಟಿಗೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮಿಶ್ರಣ ಇರೋದ್ರಿಂದ ನಿಮಗೆ ಇದು ಬ್ಯಾಗ್ ದೊಡ್ಡದು ಬರ್ತದೆ, ತೂಕ ಕಡಿಮೆ ಬರ್ಬೋದು.
ಹೌದು.
ಸೊ ತೂಕ ಕಡಿಮೆ ಇರ್ತದೆ, 30 kg bag ಇರ್ತದೆ, ಬಟ್ 50 kg bag ಅಷ್ಟೇ ದೊಡ್ಡದಿರ್ತದೆ. ಸೊ ನೀವು 50 kg bag ಕೊಡಬೇಕು ಅಂತ ಹೇಳಿದ್ರೆ ಅವ್ರು ಮಣ್ಣು ಹಾಕ್ಬೇಕಾಗತ್ತೆ. ಸೊ ಬೇರೆ ಕಾಂಪೋಸ್ಟಲ್ಲೆಲ್ಲ ಅದೇ ಇರ್ತದೆ, ನಿಮಗೆ ಮಣ್ಣೇ ನಿಮಗೆ 50% ಮಣ್ಣು ಇರ್ತದೆ, ಉಳಿದಿದ್ದು ಕೋಕೋ ಫಿಟೋ ಅಥವಾ ಇದು ಶುಗರ್ ಕೇನ್ ಮಡ್ಡು. ಕೋಕೋ ಫಿಟ್ ಹಾಕೋದೇ ಇಲ್ಲ, ಯಾಕಂತ ಹೇಳಿದ್ರೆ ಅದು ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತೇಳಿ ಈ ಶುಗರ್ ಕೇನ್ ಮಡ್ಡು ಅಥವಾ ಈ ಥರ ಸಿಟಿ ಕಾಂಪೋಸ್ಟ್ ಎಲ್ಲ ಮಿಶ್ರಣ ಇರ್ತದೆ. ಅದಕ್ಕೂ ಇದಕ್ಕೂ ಭಾಳ ರೈತರು ತುಂಬ ಮಿಸ್ಗೈಡ್ ಆಗೋದು ಉಂಟು. ನಿಮ್ಗೆ ಕಡಿಮೆ ಕಾಸ್ಟ್ ಅನ್ನೋದಕ್ಕೆ ಕಡಿಮೆ ರೇಟಿಂದ ಉತ್ಪನ್ನನ ಜಾಸ್ತಿ ಬಳಕೆ ಮಾಡ್ತಾರೆ. ಸೊ ನಾನು ರೈತರಿಗೆ ಹೇಳೋದು, ಸ್ವಲ್ಪ ನೀವು ಈ ಲೇಬರ್ ಕಾಸ್ಟ್ ನೀವು ಅದನ್ನೆಲ್ಲ ವರ್ಕೌಟ್ ಮಾಡಲಿಕ್ಕೆ ನೋಡಕ್ ಹೋದ್ರೆ ಸಾಧ್ಯವಾದಷ್ಟು ಜೈವಿಕ ಜೀವಾಣುಗಳನ್ನ ಹೊಂದಿರತಕ್ಕಂಥ ಅನ್ನಪೂರ್ಣ ಮಲ್ಟಿಪ್ಲೆಕ್ಸ್ ಅನ್ನಪೂರ್ಣನ ಹೆಚ್ಚು ಬಳಕೆ ಮಾಡೋದ್ರಿಂದ ತುಂಬ ಅನುಕೂಲ ಆಗ್ತದೆ. ಎಲ್ಲೂ ಮೋಸ ಆಗೋದಿಲ್ಲ, ನೀವು ಕೊಟ್ಟಿರೋ ದುಡ್ಡಿಗೆ ಎಲ್ಲೂ ಸಹಿತ ಮೋಸ ಆಗದೇನೆ ರೈತಿಗೆ ಒಳ್ಳೆ ಉತ್ಪನ್ನ ದೊರಕುತ್ತೆ. ಸೊ ಅದಕ್ಕೆ ಸಾಕ್ಷಿಯಾಗಿ ಸುಮಾರು ರೈತರಿದ್ದಾರೆ, ಅದರಲ್ಲಿ ಶ್ರೀನಿವಾಸ್ ಅವರು ಒಬ್ಬರು. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡಲಿಕ್ಕೆ ಇದಾಗಿದೆ. ಸೊ thank you. ನಾವು ಯಾವುದು ವಿಡಿಯೋ ಮಾಡಿಲ್ಲ, ಹಾಗಾಗಿ ನಿಮಗೆ ಸ್ವಲ್ಪ ಫೀಡ್ಬ್ಯಾಕು ಒಂದಷ್ಟು ರೈತರ ಹತ್ರ ತಗೊಳೋಣ. ಸೊ ಅದರಲ್ಲೂ ರೆಗ್ಯುಲರ್ ಆಗಿ ಸುಮಾರು ವರ್ಷದಿಂದ ಬಳಕೆ ಮಾಡ್ತಕ್ಕಂಥವ್ರು ನಿಮ್ಮಂಥ ರೈತರ ಹತ್ರ ಮಾತ್ರ ಫೀಡ್ಬ್ಯಾಕ್ ತಗೋತಾ ಇದ್ವಿ.
ಕರೆಕ್ಟ್ ಅದು. ನಾವು ಹೇಳೋದಕ್ಕಿಂತನೂ ತೋಟದಲ್ಲಿ ಹೂ ಕೊಯ್ಯಕ್ಕೆ ಬಂದವರು, ಆಕಳು ಮೇಯ್ಸಕ್ಕೆ ಬಂದವರು ಹೇಳ್ತಿದ್ದಾರೆ, ನಮ್ಮ ತೋಟಕ್ಕೆ ಇಂಪ್ರೂವ್ ನಿಮ್ದೇ ಫಸ್ಟ್ ಚೆನ್ನಾಗೈತೆ ಅಂತಾರೆ.
ನೀವು ಒಂದು ವರ್ಷ ಹಾಕಿ ಬಿಟ್ಟವ್ರದ್ದು ಫೀಡ್ಬ್ಯಾಕ್ ಬೇಡ. ಹೌದು
ಅಷ್ಟೇ ಸಾಕಲ್ಲ ರಿಸಲ್ಟ್ ನಮ್ಗೆ.
ಹೌದು ಹೌದು
ಈಗ 5 ವರ್ಷದಿಂದ ನಾವು ಮೇಂಟೈನ್ ಮಾಡ್ತಾ ಇದೀವಿ.
ಹೌದು ಹೌದು. ಆಗಲಿ ಸರ್, thank you.
ಸರಿ ಕೇಳು, ಬೇಡ ಹಾಕು.
ಹಾಂ.